ನೋಡಿ, ನಿಮಗೆಲ್ಲ ಚೆನ್ನಾಗಿ ನೆನಪಿದೆ, ಪ್ರಜ್ವಲ್ ರೇವಣ್ಣ ಕೇಸ್ ಇವತ್ತು ಅಂತಿಮ ತೀರ್ಪು ಪ್ರಕಟ ಆಗಿದೆ. ಕಡೆಗೂ ತೀರ್ಪು ಪ್ರಕಟ ಆಯಿತು 14 ತಿಂಗಳ ನಂತರ. ನೋಡಿ, ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಕಂಡು ಕೇಳರಿಯದಂತಹ ಘಟನೆ ಅನ್ನೋ ರೀತಿಯಲ್ಲಿ ಅದು ಹೊರಗೆ ಬಂದಿತ್ತು. ಯಾಕಂದರೆ ಸಾವಿರಾರು ವಿಡಿಯೋಗಳು ಅಂದರೆ ಹುಡುಗಾಟಿಕೆ ಮಾತೇನ್ರಿ, ಎಂಥ ಸುದ್ದಿ ಆಗಿತ್ತು ಅದು. ನಿಮಗೆ ಚೆನ್ನಾಗಿ ನೆನಪಿರ್ಬೋದು, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಗ ಅಲ್ಲೆಲ್ಲೋ ಹಾಸನದಲ್ಲಿ ಪೆನ್ಡ್ರೈವ್ ಎಲ್ಲ ಸುರಿದು ಹೋದ್ರಂತೆ, ಅಲ್ಲಿ ಪೆನ್ಡ್ರೈವ್ ಸಿಕ್ತು, ಎಲ್ಲೋ ಪೆಟ್ರೋಲ್ ಬಂಕ್ ಹತ್ರ ಪೆನ್ಡ್ರೈವ್ ಸಿಕ್ತು, ಪಾರ್ಕಲ್ಲಿ ಪೆನ್ಡ್ರೈವ್ ಸಿಕ್ತು, ರೋಡಲ್ಲಿ ಪೆನ್ಡ್ರೈವ್ ಸಿಕ್ತು, ಈ ರೀತಿಯೆಲ್ಲ ಆಗೋಗಿತ್ತು. ಸೊ ಆ ಪ್ರಕರಣ ಈಗ ಅಂತಿಮವಾದ ತೀರ್ಪನ್ನು ಜನಪ್ರತಿನಿಧಿಗಳ ಕೋರ್ಟ್, ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಗಜಾನನ ಭಟ್ ಇವತ್ತು ತೀರ್ಪನ್ನು ಪ್ರಕಟಿಸಿದ್ದಾರೆ. ಹಾಗಾದರೆ ಏನಂತ ಬಂದಿದೆ ತೀರ್ಪು? ಎಷ್ಟು ವರ್ಷ ಜೈಲು ಶಿಕ್ಷೆ? ಬಹುಶಃ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಕುಟುಂಬದಲ್ಲಿ ಹೀಗೂ ಆಗ್ಬೋದಾ? ನೋಡಿ, ಇವತ್ತಿನ ತೀರ್ಪು ಹಲವು ಪ್ರಶ್ನೆಗಳಿಗೆ ಉತ್ತರ. ಹಾಗಾದರೆ ಏನಿದೆ ತೀರ್ಪು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಹುಶಃ ಧರ್ಮಸ್ಥಳ ಕೇಸ್ನ ನಡುವೆ ಹಲವು ಸುದ್ದಿಗಳು ನಿಮ್ಮವರೆಗೂ ತಲುಪ್ತಾನೆ ಇಲ್ಲ. ಬಹಳಷ್ಟು ಡೆವಲಪ್ಮೆಂಟ್ ಬೇರೆದು ಕೂಡ ಆಗ್ತಾ ಇದೆ. ಆದರೆ ಧರ್ಮಸ್ಥಳದಲ್ಲಿ ಏನು ನೂರಾರು ಶವಗಳನ್ನ ಹೂತಿಟ್ಟ ಆರೋಪ, ಅದರಲ್ಲೂ 6ನೇ ಪಾಯಿಂಟಲ್ಲಿ ಅಸ್ಥಿಪಂಜರ, ಅದು ಪೂರ್ತಿ ಅಸ್ಥಿಪಂಜರನೇ ಸಿಕ್ಕಿದ್ದು. ಸಿಕ್ಕ ನಂತರ ಬೇರೆ ವಿಚಾರಗಳ ಕಡೆ ಯಾರು ಕೂಡ ಗಮನ ಕೊಡದೇ ಇರುವಂಥ ಪರಿಸ್ಥಿತಿ ಬಂದಿದೆ, ಅಥವಾ ಆ ಸುದ್ದಿಯನ್ನು ಯಾರು ಕೊಡ್ತಾ ಇಲ್ಲ, ಹೀಗಾಗಿ ತಲುಪ್ತಾ ಇಲ್ಲ. ಆದರೆ ಇದು ಮೇಜರ್ ಡೆವಲಪ್ಮೆಂಟ್. ಸರಿಯಾಗಿ 14 ತಿಂಗಳ ಹಿಂದೆ 2024ರ ಏಪ್ರಿಲ್ ಮೇ ತಿಂಗಳಿನಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣ ಬಯಲಾಯಿತು. ಒಂದೊಂದೇ ವಿಡಿಯೋಗಳು ಹೊರಗೆ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಪೆನ್ಡ್ರೈವ್ಗಳು ಅಲ್ಲಲ್ಲಿ ಸಿಕ್ಕಿದ್ವು. ಕೆಲವು ವಿಡಿಯೋಗಳಂತೂ ಬಿಡಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಟ್ಟದಾಗಿದ್ವು. ಅದರಲ್ಲಿ ಈಗ ತೀರ್ಪು ಬಂದಿರೋದು ಯಾವುದಂದರೆ, KR ನಗರ ಮೂಲದ ಮಹಿಳೆಯ ಮೇಲೆ ಅವರು ಅತ್ಯಾಚಾರ ಎಸಗಿದ್ರು ಅನ್ನುವಂಥ ಆಪಾದನೆ ಏನಿತ್ತು, ಆ ಕೇಸ್ನ ಬಗ್ಗೆ ಈಗ ತೀರ್ಪು ಬಂದಿದೆ. ಸೊ ಆ ಕೇಸ್ನ ವಿಚಾರಣೆ ಇಲ್ಲಿವರೆಗೂ ಕೂಡ ನಡೆದಿತ್ತು. ಇದರ ನಡುವೆ ಪ್ರಜ್ವಲ್ ರೇವಣ್ಣ ಜಾಮೀನಿಗೂ ಕೂಡ ಅರ್ಜಿಯನ್ನು ಹಲವು ಬಾರಿ ಸಲ್ಲಿಸಿದ್ರು, ಆದರೆ ತಿರಸ್ಕಾರಗೊಂಡಿತ್ತು. ಯಾಕಂದರೆ ಕೇಸ್ನ ಸೀರಿಯಸ್ನೆಸ್ ಆಗಿತ್ತು, ಎವಿಡೆನ್ಸ್ಗಳು ಆಗಿತ್ತು. ಬಹುಶಃ ಬಹುತೇಕರು ನೀವು ನೋಡಿರ್ಬೋದು ಆ ವಿಡಿಯೋಗಳು, ಒಂದ ಎರಡ ಮೂರ, ಪೊಲೀಸ್ ಅಧಿಕಾರಿಗಳೇನು, ಬೇರೆ ಬೇರೆ ಇಲಾಖೆಯ ಸಿಬ್ಬಂದಿ ಏನು, ಮನೆ ಕೆಲಸದವರು ಯಾರ್ಯಾರು ಏನೇನು, ಒಂದ ಎರಡ, ಛೇ.
ಅದು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಕುಟುಂಬದಲ್ಲಿ ಇಂಥದ್ದಾಗೋಯ್ತಾ? ನಿಮ್ಗೆ ನೆನಪಿರ್ಬೋದು, ಕುಮಾರಸ್ವಾಮಿ ಬಂದರು, ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು, ನಮಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು. This was the first reaction of HD Kumaraswamy. ಇವತ್ತಿಗೆ ಅವ್ರು ಸೆಂಟ್ರಲ್ ಮಿನಿಸ್ಟರ್. ಯಾರು ಏನೂ ಮಾಡ್ಲಿಕ್ಕಾಗದಂಥ ಪರಿಸ್ಥಿತಿ ಬಿಡಿ. ಈ ಕೇಸಲ್ಲಿ ಏನೇ ಇನ್ಫ್ಲೂಯೆನ್ಸ್ ಇರಲಿ ಮತ್ತೊಂದಿರಲಿ, ಏನು ಮಾಡ್ಲಿಕ್ಕೆ ಸಾಧ್ಯ? ಯಾರು ಏನೂ ಮಾಡಲಾಗದಂಥ ಅಸಹಾಯಕ ಪರಿಸ್ಥಿತಿಗೆ ತಲುಪಿಸಿದ್ದು ಪ್ರಜ್ವಲ್ ರೇವಣ್ಣ. ಎಲ್ಲೋ ಫಾರಿನಲ್ಲಿ ತಲೆ ಮರೆಸ್ಕೊಂಡಿದ್ರು, ಆಮೇಲೆ ಬಂದರು, ನಿಮಗೆ ಗೊತ್ತು, ಏರ್ಪೋರ್ಟಲ್ಲೇ ಅವ್ರನ್ನ ಸೆರೆ ಹಿಡಿದು ತಂದರು. ಇಷ್ಟೆಲ್ಲ ಆದದ್ದು ಕಣ್ಮುಂದೆ ಇದೆ. ಇವತ್ತು ತೀರ್ಪು ಪ್ರಕಟ ಆಗಿದೆ. ನೇರವಾಗಿ ನಾನು ತೀರ್ಪನ್ನೇ ವಿವರಿಸ್ತಾ ಇದ್ದೇನೆ ನೋಡಿ. ಮೊದಲನೇದಾಗಿ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನ ನ್ಯಾಯಾಧೀಶರು, ಗೌರವಾನ್ವಿತ ನ್ಯಾಯಮೂರ್ತಿಗಳು ಗಜಾನನ್ ಭಟ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥ, ದೋಷಿ, ನೇರವಾದಂಥ ಆದೇಶ, ತೀರ್ಪು, ಅಲ್ಲಿಗೆ ಶಿಕ್ಷೆ ಗ್ಯಾರಂಟಿ, ಅದರಲ್ಲಿ ಅನುಮಾನವೇ ಬೇಡ. ಕಳೆದ 14 ತಿಂಗಳಿಂದ ಅವ್ರು ಜೈಲಲ್ಲೇ ಇದ್ದಾರೆ. ಆದರೆ ಎಷ್ಟು ವರ್ಷ ಜೈಲು ಶಿಕ್ಷೆ ಅದಿತ್ತಲ್ಲ, ಈಗ ತೀರ್ಪು ಪ್ರಕಟ ಆಗ್ತಿದ್ದಾಗೆ ಪ್ರಶ್ನೆ ಅದೇ ಅಲ್ವಾ ಇರುವಂಥದ್ದು. ನೋಡಿ, ಬಹುಶಃ ಈ ಕೇಸ್ನ ನೀವು ಒಂಚೂರು ಸ್ಟಡಿ ಮಾಡಿದ್ರೆ ಯಾರಿಗಾದರೂ ಅರ್ಥ ಆಗುತ್ತೆ. ನಾಳೆ ಇಷ್ಟೊತ್ತಿಗಾಗಲೇ ತೀರ್ಪು, ಅಂದರೆ ಈಗ ತೀರ್ಪು ಪ್ರಕಟ ಆಗಿದೆ, ಎಷ್ಟು ವರ್ಷ ಜೈಲು ಶಿಕ್ಷೆ ಅನ್ನೋದಿದೆಯಲ್ಲ, ಬಹುತೇಕ ಒಂದೋ ಜೀವಾವಧಿ ಶಿಕ್ಷೆ ಅಥವಾ ಕನಿಷ್ಠ 10 ವರ್ಷ ಜೈಲು ಶಿಕ್ಷೆ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಕಾನೂನು ತಜ್ಞರೆಲ್ಲ ಹೇಳ್ತಾ ಇದ್ದಾರೆ. ಯಾಕಂದರೆ ಇವತ್ತು ಆದೇಶ ಪ್ರಕಟ ಆಗಿದೆ, ತೀರ್ಪು ಪ್ರಕಟ ಆಗಿದೆ, ಆದರೆ ಶಿಕ್ಷೆಯ ಪ್ರಮಾಣ ನಾಳೆ ಪ್ರಕಟ ಆಗುತ್ತೆ. ನಾಳೆ ಶಿಕ್ಷೆಯ ಪ್ರಮಾಣವನ್ನು ಹೇಳ್ತಾರೆ. ಮೊದಲು ಅವರು ತಪ್ಪಿತಸ್ಥರು ಅಲ್ವೋ, ದೋಷಿ ಹೌದು ಅಲ್ವೋ ಅಂತ ಗೊತ್ತಾಗಬೇಕಿತ್ತು, ಅದು ಗೊತ್ತಾಯಿತು. ಅಲ್ಲಿಗೆ ಶಿಕ್ಷೆ ಕಾಯಂ, ನೋ ಡೌಟ್ ಇನ್ that, ಇನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಎಷ್ಟು ವರ್ಷ ಅನ್ನೋದಕ್ಕೆ ಇನ್ನು 24 ಗಂಟೆ, ಇನ್ನೇನು ಇನ್ನು 24 ಗಂಟೆ ಇಲ್ಲ, ಇನ್ನು ಕೆಲವೇ ಗಂಟೆಗಳಲ್ಲಿ ನಾಳೆ ಇಷ್ಟೊತ್ತಿಗಾಗಲೇ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ. ಆದರೆ ನೋಡಿ, ಎಂತಹ ತಲೆ ತಗ್ಗಿಸುವಂಥ ವಿಚಾರ. ಮಾಜಿ ಪ್ರಧಾನಿ ದೇವೇಗೌಡರು ಇದನ್ನೆಲ್ಲ ನೋಡಬೇಕಾಗಬೇಕಿದ್ರೆ ಎಷ್ಟು ಸಂಕಟ ಪಡ್ತಾ ಇರ್ಬೋದು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಎಷ್ಟು ಸಂಕಟ ಆಗ್ಬೋದು. ರೇವಣ್ಣ ಅವರು ಕೂಡ ನಿಮಗೆ ಗೊತ್ತು ಏನೇನಾಯಿತು ಅಂತ. ಅವರು ತಲೆ ಮರೆಸ್ಕೊಳ್ಳೋ ಪರಿಸ್ಥಿತಿ ಬಂತು. ಕಡೆಗೆ ದೇವೇಗೌಡರ ಮನೆಯಿಂದ ಅವ್ರನ್ನ ಸೆರೆ ಹಿಡಿದು ತಂದಿದ್ರು, ಅವರು ಎಲ್ಲ ಅನುಭವಿಸಿ ಹೊರಗೆ ಬಂದರು. ಭವಾನಿ ರೇವಣ್ಣ ಅವರು ಕೂಡ ಅದೇ ಕತೆ, ಅವರ ಸಹೋದರ ಸೂರಜ್ ರೇವಣ್ಣ ಅವ್ರದ್ದು ಅದೇ ಕತೆ. ಎಲ್ಲ ಅನುಭವಿಸಿ ಈಗ ಪ್ರಜ್ವಲ್ ರೇವಣ್ಣಂದೊಂದು ಬಾಕಿ ಇತ್ತು, ಅದು ಕೂಡ ಈಗ ಶಿಕ್ಷೆ ಪ್ರಕಟ ಆಗೋದು ಮಾತ್ರ ಬಾಕಿ ಇದೆ. ತಪ್ಪಿತಸ್ಥ ಅನ್ನೋದು ಗ್ಯಾರಂಟಿ ಆಗಿದೆ. ಬಹುಶಃ ಈಗ ಮೊರಾಲಿಟಿ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಅದು ಇವತ್ತು ಉಳಿದೇ ಇಲ್ಲ.
ನೈತಿಕತೆ, ನೈತಿಕ ಹೊಣೆಗಾರಿಕೆ ಇವೆಲ್ಲ ಎಲ್ಲಿದೆ? ಕೇವಲ ಮಾತಿಗೆ, ಕೇವಲ ಆರೋಪ ಪ್ರತ್ಯಾರೋಪಕ್ಕೆ ಅದು ಸೀಮಿತ ಆಗಿ ಉಳಿದಿದೆ ಅಷ್ಟೇ. ಈ ಪ್ರಕರಣದಲ್ಲೂ ಕೂಡ ಹಾಗೆ ಆಗೋ ಕಾಣಿಸ್ತಾ ಇದೆ. ಕೇವಲ ಕಾನೂನಿನ ಚೌಕಟ್ಟಿನಲ್ಲಿ ಶಿಕ್ಷೆ ಆಗ್ತಾ ಇದೆ ಅನ್ನೋದು ಬಿಟ್ಟರೆ, ಮತ್ತು ಈಗ ದೋಷಿ ಅಂತ ತೀರ್ಪು ಪ್ರಕಟ ಆಗಿರೋದ್ರಿಂದ ಇಲ್ಲಿಗೆ ಅವ್ರ ರಾಜಕೀಯ ಬದುಕು ಖತಮ್, ಫಿನಿಶ್. ರಾಜಕೀಯ ಬದುಕು ಮುಗೀತು ಇಲ್ಲಿಗೆ. 10 ವರ್ಷನೋ 14 ವರ್ಷನೋ ಜೈಲು ಶಿಕ್ಷೆ ಆದರೆ ಅಲ್ಲಿಗೆ ಈ ಟರ್ಮು ಇಲ್ಲ, ಅವರು ಸೋತರು, ಇನ್ನು 3 ಟರ್ಮು ಹೋಯ್ತಲ್ಲ ಅಲ್ಲಿಗೆ, ಇನ್ನೆಲ್ಲಿ ರಾಜಕೀಯ ಭವಿಷ್ಯ? ಮತ್ತು ಇದು ಒಂದು ಕೇಸ್ ಅಷ್ಟೇ ಈಗ ತೀರ್ಪು ಪ್ರಕಟ ಆಗಿರೋದು, ಅದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ನೀವು. ಅದರಲ್ಲಿ ನೋಡಿ, ಇದರಲ್ಲಿ ಬಹಳ ಸೂಕ್ಷ್ಮ ಅನ್ಸೋದು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥವರ ಕುಟುಂಬದಲ್ಲಿ ಹೀಗಾಗೋಯ್ತಲ್ಲ, ಏನು ಹೇಳ್ತೀರಿ ಇದಕ್ಕೆ? ದೇವೇಗೌಡರು ಇದನ್ನೆಲ್ಲ ನೋಡಿ ಹೇಗೆ ಅವ್ರಿಗೆ ಹೇಗಿರ್ಬೋದು ಅವ್ರ ಮನಸ್ಥಿತಿ. ಎಷ್ಟೋ ತಿಂಗಳು ಅವರಿಗೆ ಈ ವಿಷಯನೇ ಹೇಳಿರಲಿಲ್ಲಂತೆ, ಹೀಗಾಗಿದೆ ಅನ್ನೋದು ಹಲವು ತಿಂಗಳುಗಳ ಕಾಲ ದೇವೇಗೌಡರಿಗೆ ಗೊತ್ತೇ ಇರಲಿಲ್ಲ. ಯಾಕೆಂದರೆ ಅವಾಗ ಅವ್ರ ಹೆಲ್ತ್ ಕೂಡ ಅಷ್ಟು ಸರಿ ಇರಲಿಲ್ಲ. ಕುಮಾರಸ್ವಾಮಿ ಅವರೇ ಹೇಳಿದ್ದು ಈ ಮಾತನ್ನು. ಈಗ ಇದನ್ನು ಕೇಳಿ ಎಂಥವ್ರ ಎದೆ ಒಡೆದೋಗುತ್ತೆ. ದೇವೇಗೌಡರಿಗೆ ಹಾಗೆ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಇದನ್ನೆಲ್ಲ ಯಾವ ರೀತಿ ಫೇಸ್ ಮಾಡ್ಬೋದು, ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.